ಇನ್ನೂ ಬರಲಿಲ್ಲ ಅವರು?
ಇಲ್ಲ, ಬರಲಿಲ್ಲ. ಫೋನ್ ಮಾಡಿದ್ದೆ ಬ್ರೋಕರ್ಗೆ, ಬರ್ತಾವ್ರಂತೆ.
ಪರವಾಗಿಲ್ಲಂತ ದುಡ್ಡು ಕಾಸು ಮನೆಗಿನ ಎಲ್ಲ ಆಯ್ತಂತ?
ಹ್ಞೂ ಹ್ಞೂ ಶಿವಮೊಗ್ಗ ಕಡೆ ಅಡಿಕೆ, ತೆಂಗು, ಏಲಕ್ಕಿ ಎಲ್ಲ ಸೇರಿ ಒಂದು ಮೂವತ್ತು ಎಕರೆ ಮೇಲೆ ಐತಂತೆ. ಹ್ಞೂ, ನಾನೇ ನನ್ನ ಮಗಳನ್ನ ಅಂತಿಂತವ್ರು ಕೊಟ್ಬಿಡ್ತೀನಾ? ಹಾಂ, ಎಲ್ಲ ಐತಂತೆ, ಎಲ್ಲ ವಿಚಾರಿಸಿದ್ದೀನಿ. ಚೆನ್ನಾಗವ್ರಂತೆ ಅವರು ಮನೆ ಕಡೆ. ಎರಡು ಮನೆ ಅವಂತೆ. ನಾವು ಇವಾಗ ಮನೆ ಕಡೆ ಹೋಗಿ ನೋಡ್ಕೊಂಬಂದ್ರೆ ಆಯ್ತು ಬಿಡು ಒಂದು ಕಿತ.
ಹ್ಞೂ ಸರಿ ಆಯಿತು. ನಾ ನಾವು ಹೋಗಿ ನೋಡ್ಕೊಂಬರ್ತೀರೋ ಏನು ಕೊಡೋಕತ್ತೈತಾ? ಹಾಂ.
ಹ್ಞೂ, ಅದೇಳು ಮುಖ್ಯವಾಗಿ ಹೋಗಿ ನೋಡ್ಕೊಂಬಂದ್ಬಿಡೋಣ. ಇರು, ಯಾವುದೋ ಕಾರ್ ಶಬ್ದ ಆಗ್ತೈತೆ ನೋಡೋಣ ಇರು. ಓ ಬಾಪ ಬಾಪ, ಅವರು ಬ್ರೋಕರ್ ಬರಲಿಲ್ಲೇನಪ್ಪ ನಿನ್ನ ಜೊತೆಗೆ? ಇಲ್ಲ ಸರ್, ಬರಲಿಲ್ಲ. ಅವ್ರಿಗೇನೋ ಬೇರೆ ಕಡೆ ಏನೋ ನೋಡ್ಸೋದಿತ್ತಂತೆ, ಅದಕ್ಕೆ ಹೋದ್ರು ಅವರು. ಓ ಹೌದಾ, ಸರಿ ಸರಿ, ಬಾಪ ಕೂತ್ಕೋ ಪಾಪ. ಇವರು ನಮ್ಮ ಶ್ರೀಮತಿ ಅವರಪ್ಪ. ನಮಸ್ಕಾರ ನಮ್ಮ, ಚೆನ್ನಾಗಿದ್ದೀರಾ?
ಹ್ಞೂನಪ್ಪ, ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ? ಮನೇಲಿ ಎಲ್ಲರೂ ಚೆನ್ನಾಗಿದ್ದಾರಾ?
ಹ್ಞೂ ಅಮ್ಮ, ಎಲ್ಲರೂ ಚೆನ್ನಾಗಿದ್ದಾರೆ, ಎಲ್ಲರೂ ಆರಾಮಾಗಿದ್ದಾರೆ. ನಾನು ಬಂದಿದ್ದ ತಕ್ಷಣ ನೀವು ಗೊತ್ತಿರ್ಕೊಂಬಿಟ್ರಲ್ಲ. ಇಲ್ಲ ಇಲ್ಲ, ಬ್ರೋಕರು ಹ್ಞೂ ಫೋಟೋ ಕಳಿಸಿದ್ದ ನಿಮ್ಮದು ಮೊಬೈಲಾಗೆ, ಆವಾಗ ನೋಡಿತ್ತು.
ಹುಡುಗ ಚೆನ್ನಾಗಿದ್ದಾನಲ್ಲೇನ್ರಿ?
ಹ್ಞೂ ಹ್ಞೂ ನಾನು ಅದಕ್ಕೆಲ್ಲ ಫೋಟೋ ನೋಡಿ ಒಪ್ಕೊಂಡಿದ್ದು. ಏನಪ್ಪ ನಿಮ್ಮದು ಕೆಲಸಗಳೆಲ್ಲ? ನಮ್ಮದು ಏನಿಲ್ಲ ಸರ್, ಮಾಮೂಲಿ ಒಂದಷ್ಟು ಕಾಫಿ ಗಿಡಗಳವೆ, ತೆಂಗು, ಆಮೇಲೆ ಏಲಕ್ಕಿ ಎಲ್ಲ ಇವೇ ಅಲ್ಲ ನಮ್ಮ ಶಿವಮೊಗ್ಗದ ಕಡೆ ಇದೆ. ಇನ್ನು ಬೇರೆ ಬೆಳೆ ಬೆಳೆಯೋಕ್ಕಾಗಲ್ಲ ಸರ್, ಅದು ನಿಮ್ಗೆ ಗೊತ್ತಿರೋದೆಲ್ಲ. ಎಷ್ಟು ಎಕರೆ ಐತಪ್ಪ ಎಲ್ಲನೂ? ನಮ್ಮದೆಲ್ಲ ಒಂದು ಮೂವತ್ತು ನಲ್ವತ್ತು ಎಕರೆ ಐತೆ ಸರ್. ನಾವೆಲ್ಲ ತಿಂಗ್ಳಿಗೆ ಹತ್ತರಿಂದ ಒಂದು ಹನ್ನೆರಡು ಲಕ್ಷ ಸಂಪಾದನೆ ಮಾಡ್ಕೊಂತೀರಿ. ಹ್ಞೂ ಈಗಪ್ಪ ಪರವಾಗಿಲ್ಲ, ಸಂಪಾದನೆ ಜೋರಾಗಿ ಐತೆ. ಹಾಂ, ನಾವು ಇರೋದು ಒಬ್ಳೆಪ್ಪ ಮಗಳು ನಂಕ. ನಾವು ಒಂದು ಇಪ್ಪತ್ತು ಮೂವತ್ತು ಮನೆ ಬಾಡಿಗೆ ಕೊಟ್ಟಿದ್ದೀರಿ. ಅಷ್ಟೋ ಇಷ್ಟೋ ಏನೋ ಸಂಪಾದನೆ ಐತೆ ನಮಗೂ. ನಾ ಬಿಸ್ನೆಸ್ ಈ ಬಿಸ್ನೆಸ್ ಅಂತ ಇರೋದು ಒಬ್ಬಳೇ ಮಗಳು, ನಮಗೂ ಗಂಡು ಮಕ್ಕಳಿಲ್ಲ. ಇನ್ನು ಮದುವೆ ಆದ್ರೂ ಇಲ್ಲೂ ನೋಡ್ಕೊಬೇಕು, ಅಲ್ಲೂ ನೋಡ್ಕೊಬೇಕು. ಅದಕ್ಕೆ ನಾವು ಬ್ರೋಕರ್ ಕೇಳಿದ್ರಿ, ಒಳ್ಳೆ ಹುಡುಗನಾಗಿರ್ಬೇಕು, ಚೆನ್ನಾಗಿರ್ಬೇಕು ಅಂತ. ಮನೆ ಕಡೆನೂ ಚೆನ್ನಾಗಿರ್ಬೇಕಲ್ಲಪ್ಪ, ಯಾವ ಟೈಮ್ ಹೆಂಗೋ. ಹೌದೌದು ಸರ್, ಮನೆ ಕಡೆ ಚೆನ್ನಾಗಿರ್ಬೇಕು, ಹೇಳೋಕ್ಕಾಗಲ್ಲ ಯಾವ ಟೈಮ್ ಹೆಂಗೋ. ಏನು ಓದಿದ್ಯಪ್ಪ ನೀನು? ಸರ್ ನಾನಾ ಎಮ್ ಎಸ್ ಸಿ ಮಾಡಿದ್ದೆ. ಸುಮ್ಮನೆ ನೆಪಕ್ಕಷ್ಟೇ ಸರ್ ಓದಿದ್ದು. ಇವಾಗ ಇಲ್ಲಿ ನಾನು ಇರೋದು ಒಬ್ಬನೇ ಒಬ್ಬನೇ ಮಗನ, ಹೆಣ್ಮಕ್ಳು ಇಲ್ಲ, ಏನೂ ಇಲ್ಲ. ನಾನೇ ಎಲ್ಲ ಜವಾಬ್ದಾರಿ ಹೊತ್ಕೊಂಡಿದ್ದೀನಿ. ಅಪ್ಪ ಅಮ್ಮನಿಗೆ ವಯಸ್ಸಾಗೈತೆ, ಎಲ್ಲೂ ಈಚೆ ಆಚೆ ಓಡಾಡಲ್ಲ ಅವರು, ಕಣ್ಣು ಬೇರೆ ಸರಿಯಾಗಿ ಕಾಣಿಸಲ್ಲ. ಎಲ್ಲ ಜವಾಬ್ದಾರಿ ನಾನೇ ನೋಡ್ಬೇಕು ಸರ್. ನನಗೂ ಮದುವೆ ಆಗೋಕೆ ಇಷ್ಟ ಇರಲಿಲ್ಲ, ಸುಮ್ಮನೆ ಅಪ್ಪ ಅಮ್ಮನ ಬಲವಂತಕ್ಕೆ ಮದುವೆ ಆಗ್ತಾ ಇದ್ದೀನಿ. ನಿಮ್ಮ ಅಪ್ಪ ಅಮ್ಮನಿಗೆ ಓಡಾಡೋಕ್ಕೆ ಆಗಲ್ಲೇನಪ್ಪ? ಇಲ್ಲ ಸರ್, ಆಗಲ್ಲ. ನಮ್ಮಪ್ಪಗೆ ಒಂದು ಸ್ವಲ್ಪ ಸ್ವಲ್ಪ ಕಣ್ಣು ಕಾಣಿಸುತ್ತೆ ಅಷ್ಟೇ, ಓಡಾಡೋಕ್ಕಾಗಲ್ಲ. ನಮ್ಮಮ್ಮ ಪರವಾಗಿಲ್ಲ, ಮನೆಯಲ್ಲೇ ಏನೋ ಒಂದು ಅಂದಾಜು ಮೇಲೆ ಮನೆ ಕೆಲಸ ಮಾಡ್ಕೊಂತಾರೆ. ನನಗೂ ಈ ಮದುವೆಗಿದ್ವಿ ಅಂತಂದರೆ ನಂಬಿಕೆ ಇಲ್ಲ ಸರ್, ಬೇಜಾರು ನಂಗೆ ಮದುವೆ. ಯಾಕಂತಂದರೆ ಇವಾಗ ಅವ್ರು ಕೇಳೋದು ನಿಮ್ಮ ಅಪ್ಪ ಅಮ್ಮನೇ ಬರಬೇಕು, ಆಮೇಲೆ ಚೌಟ್ರಿಗಳಾಗ ಮದುವೆ ಮಾಡ್ಕೊ ಮದುವೆ ಮಾಡಬೇಕು ಅದು ಇದು ಅಂತಾರೆ. ನಮ್ಗೆ ಈ ಆಡಂಬರದ ಜೀವನ ಇಷ್ಟ ಇಲ್ಲ, ನಾವು ನಾರ್ಮಲ್ ಆಗಿರ್ಬೇಕು ಸರ್, ಅದೇ ನಂಗೆ ಇಷ್ಟ. ನಿಮ್ಮಪ್ಪ ನಿಮ್ಮ ಅಮ್ಮನ ಕರ್ಕೊಂಡೇ ಬರಬೇಕು, ಚೌಟ್ರಿನಾಗ ಮದುವೆ ಮಾಡಬೇಕು, ನೆಂಟರಿಷ್ಟಗಳೆಲ್ಲ ಬರಬೇಕು, ಏನೇನೋ ಸರ್ ಇವಾಗ ರೂಲ್ಸು. ಅದಕ್ಕೆ ನಂಗೆ ಮದುವೆ ಅಂದರೆ ಬೇಜಾರಾಗ್ಬಿಟ್ಟೈತೆ. ಹಂಗಂದ್ರೆ ಹೆಂಗಪ್ಪ? ಹಾಂ, ಇರೋದು ಒಬ್ಬನೇ ಮಗನು ಅಂತೀಯ, ನೆಂಟರು ಕೂಗ್ದಿರ ಮದುವೆ ಮಾಡಕತ್ತೈತೇನಪ್ಪ? ಅಯ್ಯೋ, ಮದುವೆ ಆದಮೇಲೆ ನೆಂಟರುಗಳೆಲ್ಲ ಬಂದೇ ಬರ್ತಾರಲ್ಲ ಸರ್ ಮನೆಗ, ಒಂದಲ್ಲ ಒಂದು ದಿವಸ ಮನೆಗೆ ಬಂದೇ ಬರ್ತಾರೆ ಅವರು. ಆಮೇಲೆ ಊರಾಗಿನ ಜನ ನೋಡೇ ನೋಡ್ತಾರೆ, ನಾವಿನ್ನು ಓಡಾಡ್ತಾ ಇರ್ತೀರಲ್ಲ, ಏನಕ್ಕೆ ಸರ್ ಅಷ್ಟು ಗ್ರ್ಯಾಂಡಾಗಿ ಮದುವೆ ಮಾಡಬೇಕು? ಅದನ್ನೇ ಏನಾದರೂ ಬಂಡವಾಳ ಹಾಕೊಂಬೋದಲ್ಲ. ಹಾಂ, ನಮ್ಮಪ್ಪ ನಮ್ಮ ಅಮ್ಮನೂ ಮದುವೆಗೆ ಬರೋ ಪರಿಸ್ಥಿತಿನಾಗಿಲ್ಲ, ಅವ್ರು ಬರಲ್ಲ. ಸುಮ್ಮನೆ ಇನ್ನ ಅವರೇ ಬಂದಿದ್ದು ಮದುವೆ ಗ್ರ್ಯಾಂಡಾಗಿ ಮಾಡ್ಕೊಂಡು ಏನು ಸರ್ ಪ್ರಯೋಜನ?
ಓ ಅದು ನಿಜನೇನಪ್ಪ, ಅದು ನಿಜನೇನು. ಪಾಪ ಅವ್ರಿಗೆ ಓಡಾಡೋಕ್ಕಾಗಲ್ಲ ಅಂತೀರಾ? ಓ ಅದು ಸರಿ, ಅದು ಸರಿ. ನೀವು ಹೇಳೋ ಮಾತು ನೂರಕ್ಕೆ ನೂರು ಸತ್ಯ ನೋಡಪ್ಪ. ಓ ನೋಡು, ತಂದೆ ತಾಯಿ ಅಂದರೆ ಎಷ್ಟು ಪ್ರೀತಿ ವಿಶ್ವಾಸ ಇಕ್ಕಿದೆಯಾ ನೋಡು. ಇಂಥ ಮಕ್ಕಳೇ ಇರಬೇಕಪ್ಪ. ಅದು ನಿಜನೇ ಅನ್ನು. ನಮ್ಮಪ್ಪ ನಮ್ಮಮ್ಮ ನನ್ನ ಮದುವೆನ ನೋಡ್ತಿದ್ಮೇಲೆ ಅಷ್ಟು ಗ್ರ್ಯಾಂಡಾಗಿ ಮದುವೆ ಮಾಡ್ಕೊಂಡು ಏನು ಸರ್ ಪ್ರಯೋಜನ? ಹಾಂ ಹ್ಞೂ, ನಿನ್ನಂಥವ್ರು ನೂರಕ್ಕೊಬ್ಬರೇನಪ್ಪ ಸಿಕ್ಕೋದು. ಒಳ್ಳೆ ಮಗನೇ ಒಳ್ಳೆ ಮಗನೇ ಮಾಡಿ ಪಡೆದವ್ರಪ್ಪ ನಿಮ್ಮ ತಂದೆ ತಾಯಿ. ಇವಾಗ ನೀವು ನನ್ನನ್ನು ಒಪ್ಕೊಂಡ್ರು ನಾನು ಗ್ರ್ಯಾಂಡಾಗೇನು ಮದುವೆ ಮಾಡ್ಕೊಳಲ್ಲ ಸರ್, ಇರೋದು ಹೇಳ್ತಾ ಇದ್ದೀನಿ ಫಸ್ಟೇ. ನನಗೆಲ್ಲಾದರೂ ಸಿಂಪಲಾಗಿ ದೇವಸ್ಥಾನದ ಹತ್ರ ಮದುವೆ ಮಾಡಿಕೊಟ್ರಿ, ನಾನು ಆರಾಮಾಗಿ ನನ್ನ ಹೆಂಡತಿ ನಾನು ಮನೆಗೆ ಕರ್ಕೊಂಡೋಗಿ ಇಕ್ಕೊಂತೀನಿ. ನಿಮ್ಮ ಅಪ್ಪ ಅಮ್ಮನ ಕರೆಸಿರಿ, ಮದುವೆ ಮಾಡಬೇಕು ಅದು ಇದು ಅಂತಂದರೆ ನನಗೆ ಮದುವೆ ಬೇಡೇ ಬೇಡ ಸರ್. ನಮ್ಮ ಅಪ್ಪ ಅಮ್ಮನಿಗೆ ಸುಮ್ಮನೆ ಹಿಂಸೆ ಕೊಡೋಕೆ ನಂಗೆ ಇಷ್ಟ ಇಲ್ಲ. ಅವ್ರ ಮನೇಲಿದ್ರೇ ಆರಾಮಾಗಿರ್ತಾರೆ ಸರ್. ಈ ಹೊರಗಡೆ ಸುತ್ತಾಡ್ಬೇಕಂತಂದರೆ ಒಂದು ಇಬ್ಬರು ಮೂವರು ಇರಬೇಕು, ಕೈ ಹಿಡ್ಕೊಂಡು ನಮ್ಮ ಅಪ್ಪನ ಹಿಡ್ಕೊಂಡು ಕರ್ಕೊಂಬರೋಕ್ಕೆ. ಯಾಕೆ ಸರ್ ಅದೆಲ್ಲ ರಿಸ್ಕು? ಓ ಸರಿನಪ್ಪ ಸರಿನಪ್ಪ, ಆಯಿತು, ಸರಿ ಸರಿ. ಇವಾಗ ನಾವು ನಿಮ್ಮ ಮನೆ ನೋಡೋಕೆ ಬರ್ಬೇಕಂತಿದ್ದೀರಲ್ಲಪ್ಪ, ಯಾವಾಗ ಬರೋದು? ಅಷ್ಟು ದೂರ ಏನಕ್ಕೆ ಸರ್ ಬರೋದು ನೀವು? ಹಾಂ, ಇಲ್ಲೇ ನಮ್ಮ ರಿಲೇಷನ್ ಮನೆ ಐತೆ, ಅಲ್ಲೇ ಬನ್ನಿರಿ, ಎಲ್ಲ ಮಾತಾಡ್ಸ್ಕೊಳ್ರಿ, ಊಟ ಮಾಡ್ಕೊಳ್ರಿ, ಬನ್ನಿರಿ. ನಾನು ನನ್ನ ಹೆಸರೊಳಗಿರೋ ಜಮೀನು ಡಾಕ್ಯುಮೆಂಟ್ಸ್ ಎಲ್ಲ ನಿಮಗೆ ವಾಟ್ಸಪ್ ಮಾಡಿ ಕಳಿಸ್ತೀನಿ, ಮತ್ತು ವೀಡಿಯೋ ಕಾಲ್ ಮಾಡ್ತೀನಿ. ನಮ್ಮ ತೋಟ ಎಲ್ಲ ನೋಡಿರಂತೆ. ಪೇಪರ್ಸು ಎಲ್ಲ ಪ್ರತಿಯೊಂದು ನಮ್ಮ ಜಮೀನು ಎಷ್ಟಿದೆ ಅಷ್ಟು ಪೇಪರ್ಸು ನಿಮ್ಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡ್ತೀನಿ ಸರ್. ಅಲ್ಲಪ್ಪ, ನಿಮ್ಮ ಮನೆ ನಿಮ್ಮ ಬಾಗಿಲೆಲ್ಲ ನೋಡಿದರೆ ನಮಗೂ ಒಂಥರ ಖುಷಿ ಆಗುತ್ತಲ್ಲ. ಹಾಂ ಸರ್, ನೀವೇನು ಭಯ ಪಡಬೇಡ್ರಿ, ನಿಮ್ಮ ಮಗಳು ನಾನು ಹಂಗಾಗಿ ಇಟ್ಕೊಂಡು ಕಾಪಾಡ್ತೀನಿ ಸರ್, ಆ ಭಯನೇ ಪಡಬೇಡ್ರಿ ನೀವು. ಸರಿನಪ್ಪ ಆಯಿತು, ನೀನು ನಂಬುತ್ತೀನಿ. ನೀನು ಇಷ್ಟು ಹೇಳಿದ್ಮೇಲೂ ನಾವು ನಂಬಿಲ್ಲ ಅಂತಂದರೆ ಇನ್ನು ಯಾಕ? ಇವಾಗ ಮದುವೆ ಎಲ್ಲ ಯಾವಾಗ ಇಟ್ಕೊಳೋದಂತಪ್ಪ? ಇನ್ನೂ ಒಂದು ಎರಡು ಮೂರು ತಿಂಗಳು ಹೋಗ್ಲಿ ನೋಡು, ಆಮೇಲೆ ಮದುವೆ ಮಾಡ್ಕೊಂಡ್ರೆ ಆಯಿತು. ಬೇಡ ಸರ್, ಮುಂದಿನ ವಾರ ಯಾವ್ದು ನಾನು ಒಳ್ಳೆ ದಿನ ನೋಡ್ಬಿಟ್ಟು ಮುಂದಿನ ವಾರನೇ ಮಾಡ್ಕೊಡಿ ಸರ್. ಇವಾಗ ಹೇಳ್ತಾ ಇದ್ದೀನಿ, ಗ್ರ್ಯಾಂಡಾಗೆಲ್ಲ ಮದುವೆ ಬೇಡ ಸರ್, ನಂಗೆ ಏನಾದರೂ ಸಿಂಪಲಾಗಿರಬೇಕು. ಆಯ್ತಪ್ಪ ಆಯಿತು, ಎಲ್ಲನ ಹೋಗಿ ದೇವಸ್ಥಾನತವೆ ಮದುವೆ ಮಾಡ್ಕೊಳ್ಳೋಣ ಬಿಡಪ್ಪ. ನಾನೇನೋ ಬಲೆ ಆಸೆ ಹಾಕೊಂಡಿದ್ನಪ್ಪ, ನಾನು ಇರೋದು ಒಬ್ಬಳೇ ಮಗಳು, ಗ್ರ್ಯಾಂಡಾಗಿ ಎಲ್ಲನ ಚೌಟ್ರಿನಾಗ ಮದುವೆ ಮಾಡೋಣ ಅಂತ. ನೀನು ನೋಡಿದ್ರೆ ಬೇಡ ಅಂತ ಇದೆಯಾ? ಹಾಂ, ನಿನ್ನ ಬೇಡ ಅನ್ನೋಕ್ಕೂ ನಂಗೆ ಮನ್ಸು ಬರ್ತಾ ಇಲ್ಲಪ್ಪ. ಯಾಕೋ ಮುನ್ಸ್ಕ ಒಪ್ಪಿಟ್ಟಿದ್ಯಾ, ನಿನ್ನ ಮಾತು ನೋಡಿ ನಂಗೆ ಖುಷಿ ಆಯ್ತಪ್ಪ. ಇಂಥ ಹಳಿನೇ ನಮಗೆ ಬೇಕಾಗಿದ್ದಿತ್ತು. ಮಲ ಹೋಗು, ಕರ್ಕೊಂಬೋಗು ದೀಪಿಕನ ಕರ್ಕೊಂಬೋಗು.
ಹ್ಞೂ ಸರಿ ರೀ, ಆಯಿತು. ದೀಪಿಕಾ ಬಾಮ್ಮ ಇಲ್ಲಿ.
ಈಗಪ್ಪ ನನ್ನ ಮಗಳು ಒಬ್ಬಳೇ ಮಗಳು, ನನ್ನ ಆಸ್ತಿ ಏನಾಯ್ತು ಅದಕ್ಕೆಲ್ಲ ವಾರಸ್ದಾರ್ಲು ಇವಳೇ. ಹೆಸರು ದೀಪಿಕಾ ಅಂತ, ಎಮ್ ಬಿ ಎ ಓದವಳೆ. ಇವತ್ತು ಕೆಲ್ಸಕ್ಕೆ ಹೋದರೆ ಐವತ್ತು ಅರವತ್ತು ಸಾವಿರ ಸಂಬಳ ತತ್ತಳಪ್ಪ. ನಮ್ಗೇನು ಕಮ್ಮಿ ಅಂತ ನಾವೇ ಎಲ್ಕೂ ಕಳ್ಸಲ್ಲ. ನನ್ನ ಹೆಸರು ಮೋಹನ್ ಅಂತ.
ಹಾಂ ಗೊತ್ತಾಯ್ತು ಗೊತ್ತಾಯ್ತು, ಅಪ್ಪ ಹೇಳಿದ್ರು ನಿಮ್ಮ ಹೆಸರು. ನಾಚಿಕೆ ಜಾಸ್ತಿನಪ್ಪ ನಮ್ಮ ಹುಡುಗಿಗೆ.
ಇರಬೇಕಿರಬೇಕು, ಹೆಣ್ಮಕ್ಳಿಗೆ ನಾಚಿಕೆನೇ ಲಕ್ಷಣ.
ಕಾಫಿ ಕುಡಿ, ತಣ್ಣಗಾಗುತ್ತೆ.
ನನಗೆ ಶನಿವಾರ ಭಾನುವಾರನೇ ಮದುವೆ ಇಟ್ಕೊಂಡಿದ್ರು ಪರವಾಗಿಲ್ಲ. ಅಷ್ಟು ಬೇಗ ಇನ್ನು ಮುಂದಿನ ವಾರದವರೆಗೂ ಯಾಕೆ ಮದುವೆ ಮಾಡ್ಕೊಂಡು ಹಂಗೆ ನಾವು ನೀವೆಲ್ಲ ಊರಿಗೆ ಹೋಗ್ಬೋದಾಗಿತ್ತಲ್ಲ. ಇಲ್ಲಪ್ಪ, ಶನಿವಾರ ಭಾನುವಾರ ನಮ್ಮ ಸ್ನೇಹಿತರು ಒಬ್ಬರದು ಮನೆ ಗೃಹಪ್ರವೇಶ, ಆಮೇಲೆ ನಾಮಕರಣ ಐತೆ, ನಾವು ಹೋಗ್ಬೇಕು ಅಲ್ಲಿಗೆ. ನಮಗೆ ಬೇಕಾದವರು ತುಂಬ ಆತ್ಮೀಯರವರು. ಓ ಹೌದಾ, ಸರಿ ಸರಿ. ಇನ್ನು ಆತ್ಮೀಯರಂತೀರಾ, ಇನ್ನು ಹೋಗ್ಲೇಬೇಕಲ್ಲ.
ಹೌದಪ್ಪ ಹೌದೌದು, ನಮ್ಗೆ ತುಂಬ ಬೇಕಾದವ್ರವರು, ನಾವು ಹೋಗ್ಲೇಬೇಕು.
ಸರಿ, ನಾನಿನ್ನು ಹೊರಡ್ತೀನಿ.
ಹಾಂ ಸರಿನಪ್ಪ, ಮುಂದಿನ ವಾರ ಒಂದು ಒಳ್ಳೆ ದಿನ ನೋಡಿ ಫೋನ್ ಮಾಡ್ತೀನಿ, ಬಂದ್ಬಿಟ್ರಿ ನೀವು. ಹಾಂ ಸರಿ ಆಯಿತು. ದೀಪಿಕಾ ಹೋಗ್ಬಿಟ್ಟು ಬರ್ತೀನಿ.
ಹಾಂ ಆಯಿತು ಸರಿ, ಹೋಗಿ ಬನ್ನಿ.
ಏನಮ್ಮ ದೀಪಿಕಾ, ಪರವಾಗಿಲ್ಲ?
ಹ್ಞೂ ಅಪ್ಪ, ಇಷ್ಟು ದಿವಸದಿಂದ ತೋರಿಸಿದ ಗಂಟಕ್ಕಿಂತ ಈ ಗಂಡ ಚೆನ್ನಾಗಿದ್ದಾನೆ, ಪರವಾಗಿಲ್ಲಪ್ಪ.
ಹೆಂಗೋ ನಿಂಗೆ ಒಪ್ಪಿಗೆ ಆದ್ರೆ ನಂಗೆ ಅಷ್ಟೇ ಸಾಕಮ್ಮ.
ಏನಪ್ಪ, ನಾವು ಅಲ್ಲಿಗೆ ಹೋಗಿ ತಲುಪಬಿಟ್ಗೆ ಕತ್ಲಾತೈತಾ?
ಇಲ್ಲ ಇಲ್ಲ ಅಮ್ಮ, ಬೇಗನೆ ಹೋಗ್ತೀವಿ.
ಎಷ್ಟು ದಿನದಿಂದ ಕೆಲಸ ಮಾಡ್ತಾ ಇದ್ದೀರಪ್ಪ ನೀವು ಇವ್ರ ಮನೆಗ? ಇಲ್ಲ ದೇವಪ್ಪ, ಇಲ್ಲ, ನಾನಿದ್ದಾಗ ಇರಿಲ್ಲ. ಇವಾಗೇನೋ ಹೊಸ್ದಾಗಿ ಬಂದಿರೋದೇನೋ ಈ ಹುಡುಗನ.
ಇಲ್ಲ ತಾತ ಇಲ್ಲ, ನಾನು ಕಾರ್ ಡ್ರೈವರ್ ಅಲ್ಲ. ಇವಾಗ ಹೊಸ ಮನೆ ಕಟ್ಟಿದ್ಯಲ್ಲ, ಅದೆಲ್ಲ ನಾನೇ ಕಾಂಟ್ರಾಕ್ಟ್ ತಗೊಂಡಿದ್ದು. ಇವಾಗ ನಾಮಕರಣಕ್ಕೂ ಗೃಹ ಪ್ರವೇಶಕ್ಕೂ ಎಲ್ಲನೂ ಡೆಕೋರೇಷನ್ ಮಾಡ್ತಾ ಇರೋದು ನಾನೇ. ಡ್ರೈವರ್ಗಳು ಯಾರೂ ಇರಿಲ್ಲ, ಅದಕ್ಕೆ ನಾನೇ ಹೋಗ್ತೀನಿ ಅಂತ ಹೇಳಿದೆ ಶಂಕರಪ್ಪನವ್ರಿಗೆ. ಅವರು ಲೊಕೇಶನ್ನು ಹೇಳಿದ್ರು, ಬಂದ್ಬಿಟ್ಟೆ ನಾನು. ನಾನೇನು ಡ್ರೈವರ್ ಅಲ್ಲ, ಸುಮ್ಮನೆ ಪಾಪ ಅವರು ಏನೋ ಕಷ್ಟ ಅಂದರೆ ಸಹಾಯ ಮಾಡ್ತಾರೆ, ಅದಕ್ಕೆ ನಾನು ಈ ಚಿಕ್ಕ ಸಹಾಯ ಮಾಡಿದ್ದೀನಿ ಅಷ್ಟೇ ತಾತ.
ಅವರು ಎಲ್ಲರಿಗೂ ಸಹಾಯ ಮಾಡ್ತಾರೆ ಹೇಳಪ್ಪ, ಒಳ್ಳೆ ಜನಗಳವರು.
ಜಾನುಪುಟ, ಏನದು ಒಬ್ಳೆ ಮಾತಾಡ್ಕೊಂತ ಇದೆಯಾ? ಏನದು? ಬಬ್ಲು ಇಲ್ಲಮ್ಮ, ಬಬ್ಲು ಎಲ್ಲಿ? ಬಬ್ಲು ಬರೋದು? ಹಾ, ನಿಮ್ಮ ಅಪ್ಪನೂ ನಿಮ್ಮ ಚಿಕ್ಕಪ್ಪನು ಕೂಗ್ದಿರನೇ ಹೊರಟೋದ್ರು. ಅವ್ರ ಮನೆ ತಕ್ಕ ಹೋದ್ರೆ ಅಮ್ಮನ್ ಬರೋದೇ ಇಲ್ಲ ಅಂತಂದ್ಲು ನಿಮ್ಮ ಅತ್ತೆ, ನಿಮ್ಮ ಸೋದರತ್ತೆ. ಹಾ, ಹಿಂಗ ಮಾಡೋದು ನಿಮ್ಮ ಅಪ್ಪನು ನಿಮ್ಮ ಚಿಕ್ಕಪ್ಪನು? ಹಾ, ಇವಾಗ ಕೂಗಿದಿದ್ರೆ ಬಬ್ಲುನು ಬರ್ತಾ ಇದ್ನಾ? ಇಬ್ರು ಆಟ ಆಡ್ಕೊಂಬೋದಾಗಿತ್ತಾ? ಹ್ಞೂ ಬಾ ಬಾ, ಬಂದ್ಬಿಡ್ತಾನ ಅವನು ಇವಾಗ ನೀನು ಕೂಗಿದ ತಕ್ಷಣ.
ಹೆಂಗ ನಂಗೆ ಒಂದು ಮಾತು ಕೂಗ್ಬೇಕಾಯ್ತ ಮತ್ತೆ ಅಮ್ಮ ಪಾಪ. ಹಾಂ, ಮನೆ ಮಗಳು ಇರೋದು ಒಬ್ಬ ಮಗಳು, ಕೂಗಬೇಕಾಗಿತ್ತು. ಅಖಿಲಮ್ಮನ ಕೂಗಬೇಕಾಗಿತ್ತು. ಅದೇನೋ ಏನೋ ಹೋದ್ಮೇಲೆ ಕೇಳಬೇಕಮ್ಮ ಯಾಕೆ ಕೂಗಿಲ್ಲ ಅಂತ. ಪಾಪ ಮಗು ಎಷ್ಟು ನೋವು ತಿಂತಾಳೋ.
ಹ್ಞೂ ತಾತ, ಮೊನ್ನೆನೇ ಅತ್ತಿಗೆ ಹತ್ಕೊಂಡ್ರು ಪಾಪ, ನೋಡ್ದ ಒಂದು ಮಾತು ಕೂಡ ಹೇಳಿಲ್ಲ ಅಂತ.
ಹೇಳ್ಬೇಕಮ್ಮ, ಹೇಳ್ದಿದ್ರೆ ಆತದ? ಸಂಬಂಧಗಳು ತೆಗೆದೋಗ್ಬಿಡ್ತವೇನಮ್ಮ. ಹಾಂ, ಯಾವತ್ತಿದ್ರು ಅಖಿಲಮ್ಮನು ಶಂಕರಪ್ಪನ ಮಗಳೇ ಅನ್ನೋದು ಜನ, ಬೇರೆಯವ್ರ ಮಗಳು ಅಂತಾರ? ಯಾಕೋ ಇವಾಗಿನ ಕಾಲದ ಹುಡುಗರಿಗೆ ಅರ್ಥನೇ ಆಗಲ್ಲ.
ಜಾನು, ಇನ್ ಯಾವಾಗಮ್ಮ ಬರೋದು ಊರ್ಕ? ಹಾ, ಯಾವಾಗ ಬರ್ತೀರಾ ಅಮ್ಮನ ಮಗಳು? ಹ್ಞೂ ನಾನೇ ಬಂದ್ಬಿಡ್ತೀನಿ ಹೇಳು, ಅಲ್ಲೇ ಇದ್ದೋಗ್ಬಿಡ್ತೀನಿ ನಿಮ್ಮ ಅಮ್ಮನ ಜೊತೆಗೆ ನಿನ್ ಜೊತೆಗೆ. ಹಾ.